ಮಕ್ಳಿಗೂ ಇವಾಗ ಸ್ಕೂಲ್ ರಜಾ ಇದೆ. ಹತ್ರ ಹೋಗ್ತಾ ಆಲ್ರೆಡಿ ಕಾಲೆಲ್ಲ ನಡ್ಗಕ್ ಸ್ಟಾರ್ಟ್ ಆಗ್ತಾ ಇದೆ.
ಖಾಲಿ ಕಡೆಗೆ ಬೀಳಿಸ್ಕೊಂಬೇಡ, ಹುಷಾರು.
ಒಂದ್ಸಲ ಮೂರು ಮೂರು
ಮೂರು ಓ ಕ್ಲಾಕ್ ಹೋಗಿದೆ ಮಧ್ಯರಾತ್ರಿ.
ಮಾ
International railway station.
Hello everyone, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವಿನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ಯಾರಿಸಿಂದ ಕನ್ನಡ vlog ಮಾಡ್ತಾ ಇದ್ದೀನಿ.
ಈಗ ಸಮಯ ಸರಿಯಾಗಿ ಆರು ಗಂಟೆ ಹತ್ತು ನಿಮಿಷ. ನಾವೆಲ್ಲೋಗ್ತಾ ಇದ್ದೀವಿ ಅಂತ ನಮಗೂ ಗೊತ್ತಿಲ್ಲ. Thursday one week office leave ಹಾಕಿದ್ದಾರೆ. ಅದಕ್ಕೆ ಒನ್ ವೀಕಿಂದ ಫುಲ್ಲು ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋದು, ಇಲ್ವಾ ಎದ್ದು ಈ ಥರ ರೌಂಡ್ ಹೊಡಿಯೋಕೆ ಹೋಗೋದು ಅಷ್ಟೇ ಮಾಡ್ತಾ ಇರೋದು. ಮಕ್ಳಿಗೂ ಇವಾಗ ಸ್ಕೂಲ್ ರಜಾ ಇದೆ. ಮಕ್ಳಿಗೆ ರಜಾ ಇದೆ ಅಂದ್ಬಿಟ್ಟು ಇವರು ಒಂದು ವಾರ ರಜಾ ಹಾಕೊಂಡಿದ್ದಾರೆ ಆಫೀಸ್ನ. ನಮ್ಮ ಋತ್ವಿಗೆ ಎಷ್ಟು ದಿನ ಟ್ರಾವೆಲ್ ಡಾಕ್ಯುಮೆಂಟ್ಸ್ ಇರಲಿಲ್ಲ, ಇವಾಗ ಟ್ರಾವೆಲ್ ಡಾಕ್ಯುಮೆಂಟ್ಸ್ ಬಂದಿದೆ ಅಲ್ವೇನಾ?
ಹೌದು,
ಅದಕ್ಕೆ ಅವ್ನಿಗೆ ಇವಾಗ ಇಂಡಿಯಾಗೆ ವಾಪಸ್ ಕಳಿಸ್ತಾ ಇದೀವಿ. ಇಂಡಿಯಾ ಕಳ್ಸಕ್ಕೇನೆ ಶಾಪಿಂಗ್ ಮಾಡಕ್ಕಂತ ಹೋಗ್ತಾ ಇದೀವಿ. ನಮ್ಮ ಋತ್ವಿ ಫುಲ್ ಹ್ಯಾಪಿ ಆಗಿದ್ದಾನೆ,
ನಾನು ಹ್ಯಾಪಿ ಆಗಿಲ್ಲ.
ಖುಷಿ ಖುಷಿ ಆಗಿದ್ದಾನೆ.
Stop.
ಈ ಮಕ್ಕಳುಗಳು ಎಷ್ಟು ಹುಷಾರಿರ್ತಾರೆ ಅಂದರೆ, ನಾವು ಹೊರಡಬೇಕಾದ್ರೆ ಕೇಳ್ತಾರೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಪ್ಲ್ಯಾನ್, ಯಾವ ಕಡೆ ಹೋಗ್ತಾ ಇದ್ದೀವಿ ಅಂತ. ನಾವೇನೂ ಪ್ಲ್ಯಾನ್ ಇಲ್ಲ, ಹಾಗೆ ರೌಂಡ್ ಹಾಕ್ಕೊಂಡು ಬರೋಣ ಬನ್ನಿ ಅಂತ ಹೇಳಿ ಕರ್ಕೊಂಬರ್ತೀವಿ. ಆ ಗ್ಯಾಪಲ್ಲಿ ಇಬ್ಬರು ಮಾತಾಡ್ಕೊಂಬಿಡ್ತಾರೆ, ಏನೇನು ತಿನ್ನೋಕ್ಕೆ ಬೇಕು, ಅದು ಯಾವ ಜಾಗದಲ್ಲಿ ಸಿಕ್ಕುತ್ತೆ, ಎಲ್ಲಿಗೆ ಹೋಗಬೇಕು ಅಂತ. ಈ ಪ್ಲೇಸಸ್ ಎಲ್ಲ ಎಲ್ಲಿ ಏನು ಸಿಕ್ಕುತ್ತೆ ಅಂತ ನೋಡ್ಕೊಳ್ಳೋದು ನನ್ನ ಮಗಳು.
ನಡೀರಿ ಬೇಗ.
ಇವಾಗ ಇವಳಿಗೆ ಹಾಟ್ ಡಾಗ್ ಬೇಕು, ಅವನಿಗೆ ಹಾಟ್ ಚಾಕ್ಲೇಟ್ ಬೇಕು. ಅದಕ್ಕೆ ಅವ್ರ ಪಪ್ಪನಿಗೆ ಎಷ್ಟು ಪೀಡಿಸ್ತಾ ಇದ್ದಾರೆ ಅಂತ ಅಂದರೆ, ಎಲ್ಲೂ ಒಂದು ಸೆಕೆಂಡ್ ನಿಂತ್ಕೊಳ್ಳೋಕೆ ಬಿಡೋದಿಲ್ಲ, ಏನೂ ಮಾತಾಡೋಕೆ ಬಿಡೋದಿಲ್ಲ. ಅವ್ರಿಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ.
ಬಿಸಿಲಿದೆ, ಎಲ್ಲ ಡಾಗ್ಸು ಹಾಟ್ ಆಗಿ
ಹಾಗೇನೆ
ಅಂದ್ರೆ ನೀನ್ ನಾಯಿ ನಾನು ಹಾಟ್ ಮಾಡಿ ತಿಂತೀಯ? ಹಾಟ್ ಅಂದ್ರೆ ಅದೇ ಮೀನಿಂಗ್, ಡಿಫ್ರೆಂಟ್ ಅಲ್ಲ.
ನೋಡಿ, ಇದು ನಾವು ಬಂದಿದ್ದ ಮೆಟ್ರೋ ಸ್ಟೇಷನು. ಮೆಟ್ರೋ ಸ್ಟೇಷನ್ ಇಂದ ಹಾಗೆ ಬಂದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ಡೈರೆಕ್ಟ್ ಅಲ್ಲೇ ಹೋಗೋಣ, ಬೇಗ ಬೇಗ ಹೋಗೋಣ. ಹ್ಮ್ ಚೆನ್ನಾಗಿದೆ ಅಲ್ವಾ?
ಹೌದು. ಹ್ಮ್.
ಹೋಗಿ ಆಪೋಸಿಟ್ ಹೋಗ್ತಾರೆ.
ಇವಾಗ ನನ್ನ ಫೋನ್ ಬಿದ್ದಾದ್ರೆ ಅವ್ರು ಎತ್ಕೊಡ್ತಾರಾ?
ಏನೇ
ಹೋಗ್ಬೇಕು ಹೋಗ್ಬೇಕು. ಹೋಗೋಣ ಮಾತಿಗೆ.
ಹೋಗೋಣ.
ಬೋಟ್ ಆಫ್ ಆಗೋಯ್ತಮ್ಮ.
ಮಿನಿ ವೇವ್ಸ್ ಬರ್ತಿದೆ ನೋಡಿ.
ಅದು ನೀರ್ದು ಆಪೋಸಿಟ್ ಋತ್ವಿ, ನೀರು ಆ ಕಡೆ ಹರಿತಾ ಇರೋದು.
ಹಾ,
ರೈಟಿಂದ ಲೆಫ್ಟಿಗೆ ಹೋಗ್ತಾ ಇದೆ ನೀರು. ಇದು ನೋಡೋದ್ರೆ ಆಪೋಸಿಟ್ ಬರ್ತಾ ಇರೋದು ಬೋಟ್, ಅದಕ್ಕೆ ಅಷ್ಟು ಸ್ಲೋ ಆಗ್ತಾ ಇದೆ.
ಮತ್ತೆ ಅಲ್ಲಿ ಮಿನಿ ವೇವ್ಸ್ ತರ ನಿಂತಿದೆ.
ಹೌದು,
Now we are plenty of the this unique symbol of Paris around the world, inspiring the cathedral that we have here. From where we are now, you can see this uh,
ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ಓಲ್ಡೆಸ್ಟ್ ಚರ್ಚ್. ಓಕೆ, ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕಾಗಲ್ಲ, ತುಂಬ ವೆಹಿಕಲ್ಸ್ ಓಡಾಡ್ತಾ ಇರುತ್ತಲ್ಲ. ನೀವು ಇದು ನೋಡ್ತಾ ಇದ್ದೀರಾ ಅಲ್ವಾ, ಇದು ಒಂದು ಬೆಸ್ಲಿಕಾ ನಾಟ್ರೆ ಡ್ಯಾಮ್ ಅಂತ. ಟೂ ತೌಸಂಡ್ ನೈನ್ಟೀನಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿತ್ತು. ಅದನ್ನ ಬೇಗ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ನಾವು ಇವಾಗ ಇಲ್ಲಿಂದ ನಡ್ಕೊಂಡು ಆ ಸೈಡ್ ಹೋಗ್ತೀವಿ.
ಈ ಬ್ರಿಡ್ಜ್ಗಳೆಲ್ಲ ಇದೆ ನೋಡು, ಈ ಬ್ರಿಡ್ಜಿಂದ ಮುಂದೆನೆ ಆ್ಯಕ್ಚುಲ್ ಪ್ಯಾರಿಸ್ ಸಿಟಿ ಸ್ಟಾರ್ಟ್ ಆಗಿದೆ.
ಹ್ಮ್
ಸೊ ಈ ಪ್ಯಾರಿಸ್ ಸಿಟಿದು ಎಕ್ಸಾಕ್ಟ್ ಸೆಂಟರ್ ಹುಡುಕ್ತೀವಿ ಅಂತ ಹೇಳಿದ್ರೆ ಈ ಬ್ರಿಡ್ಜಿಂದ ಮುಂದೆ ಇರೋ ರೀಜನ್ ಇಲ್ದ ಸಿಟಿ ಅಂತ ಸ್ಟಾರ್ಟ್ ಮಾಡಿದ್ರು.
ಓಕೆ,
ಅಲ್ಲಿಂದ ಮುಂದೆ ಮುಂದೆ ಮುಂದೆ.
ನಾವಿವಾಗ ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ. ನನಗೆ ಆ್ಯಕ್ಚುಲಿ ಭಯ ಆಗುತ್ತೆ, ನೋಡೋಣ, ಹೋಗ್ತಾ ಇದ್ದೀನಿ. ಮಕ್ಕಳೆಲ್ಲ ಧೈರ್ಯದಿಂದ ಹೋಗ್ತಾ ಇದ್ದಾರೆ.
ಅಲ್ಲಿ ಒಬ್ರು ನಡ್ಕೊಂಡು ಹೋಗೋಷ್ಟು ಮಾತ್ರ ಜಾಗ ಇರೋದು. ನೋಡೋಣ, ನಡ್ಕೊಂಡು ಹೋಗ್ಬೇಕಾದ್ರೆ ಯಾರು ಜಸ್ಟ್ ಕೈಯಿಂದ ಟಚ್ ಮಾಡಿದ್ರೆ ಫೋನ್ ನೀರೊಳಗಡೆ ಬಿದ್ದೋಗ್ಬಿಡುತ್ತೆ. ನನಗೆ ಹತ್ರ ಹೋಗ್ತಾ ಆಲ್ರೆಡಿ ಕಾಲೆಲ್ಲ ನಡ್ಗಕ್ ಸ್ಟಾರ್ಟ್ ಆಗ್ತಾ ಇದೆ. ನನ್ಗೆ ಈ ತರ ತುಂಬಾ ಭಯ ಆಗುತ್ತೆ ನನಗೆ. ಪರವಾಗಿಲ್ಲ, ಒಬ್ರು ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಅಷ್ಟಿದೆ. ಸ್ಲಿಪ್ಪರ್ ಎಲ್ಲ ಒದ್ದೆ ಹೋಯ್ತು, ಕಾಲೆಲ್ಲ ಗಲೀಜಾಗಿ. ನೋಡಿ, ಅಲ್ಲಿವರೆಗೂ ಫೈರ್ ಆಕ್ಸಿಡೆಂಟ್ ಆಗಿದ್ದು ಅದನ್ನೆಲ್ಲ ರಿಪೇರ್ ಮಾಡ್ತಾ ಇದ್ದಾರೆ, ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ತರ ಮಾಡ್ತಿದ್ದಾರೆ ಅಂತ ನೋಡಿ, ಎಲ್ಲ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡು.
ಹೌದು, ಅಂದರೆ ಅವಾಗ ಹೆಂಗಿತ್ತು, ಈಗ ಅದು ಡ್ಯಾಮೇಜ್ ಆದಮೇಲೆ ಫ್ಯಾಕ್ಟ್ರಿನೇ ಇಟ್ಬಿಟ್ಟು ಅದೇ ಥರ ರೀಪ್ರೊಡ್ಯೂಸ್ ಮಾಡ್ತಾರೆ.
ಹಾ
ಕಂಪ್ಲೀಟ್ ಸ್ಟೋನಿಂದ ಹಿಡಿದು ಹಿಡಿದು ಎಲ್ಲಾನು ರೀಇನ್ಫೋರ್ಸ್ ಮಾಡಿ ರೆಡಿ ಮಾಡ್ತಾರೆ.
ಹೌದು, ಇದೊಳಗಡೆ ಪೇಂಟಿಂಗ್ಸ್ ಮಾಡ್ತಾ ಇರೋದು ನೋಡಿ. ಓ, ಇದು ಕಂಪ್ಲೀಟ್ ಫೈರ್ ಆಕ್ಸಿಡೆಂಟ್ ಅಲ್ಲಿ ಹೋಗಿರೋದಲ್ವಾ?
ಹೌದು, ಕಂಪ್ಲೀಟ್ ಕ್ಲೀನ್ ಮಾಡ್ತಾರೆ.
ಅದೆಲ್ಲ ನೋಡಿ ಕ್ಲೀನ್ ಮಾಡಿ.
ಕಲರ್ ಮತ್ತೆ ರಿಸ್ಟೋರ್ ಮಾಡೋಕ್ಕೆ ಮಾರ್ಬಲ್ಸ್ ಹಾಕಿ ಕ್ಲೀನ್ ಮಾಡ್ತಾರೆ.
ಹಾ
ಲೆಫ್ಟ್ ನೋಡಿ, ಕಂಪ್ಲೀಟ್ ಕ್ಲೀನ್ ಮಾಡೋದು ಮಾರ್ಬಲ್ ಸ್ಟ್ಯಾಚು.
ಹ್ಮ್ ಈ ಊರು ತುಂಬ ಇರೋದೆಲ್ಲ ಬರೀ ಈ ಥರ ಬ್ರಿಡ್ಜ್ಗಳೇನೆ. ನಿಮಗೂ ಎಷ್ಟು ಅಂತ ಬರೀ ಬ್ರಿಡ್ಜ್ಗಳನ್ನ ಸಾರಿ ಬ್ರಿಡ್ಜ್ಗಳನ್ನ ರಿವರ್ನೇ ತೋರಿಸಿ ತೋರಿಸಿ ಬೋರ್ ಮಾಡಲಿ. ಆದರೂ ತುಂಬ ಚೆನ್ನಾಗಿದೆ. ತೋರ್ಸೋದು ಬೇಡ ಅಂತ ಅಂದ್ಕೊಂಡ್ರು ಫೋನ್ ತೆಗೆದು ತೆಗೆದು ವಿಡಿಯೋ ಮಾಡಬೇಕು ಅಂತಲೇ ಅನಿಸುತ್ತೆ.
ನಮಗೆ ಇದನ್ನು ನೋಡಿದ್ದೇ ನನಗೆ ನೆನಪಾಗಿದ್ದು, ನಾವು ಚಿಕ್ಕವರಿದ್ದಾಗ ರೋಡಲ್ಲೆಲ್ಲ ಆಟ ಆಡ್ಬೇಕಾದ್ರೆ ನೀರು ಕುಡಿಬೇಕು ಅಂತ ಅಂದರೆ ಆ ಬೋರ್ವೆಲ್ಗೆ ಹೋಗಿಬಿಟ್ಟು ಪಂಪ್ ಮಾಡಿ ನೀರು ಕುಡಿತಾ ಇದ್ವಿ ಅಲ್ವಾ. ಸೊ ನನಗೂ ಅದೇ ನೆನಪಾಯಿತು. ನಾನು ನನ್ನ ಮಕ್ಳಿಗೆ ಹೇಳ್ತಾ ಇದ್ದೆ, ಆವಾಗ ಹೋಗ್ಬಿಟ್ಟು ಅವರು ನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಈಗ ಸಮಯ ಸರಿಯಾಗಿ ಏಳು ಗಂಟೆ ಐವತ್ತೆರಡು ನಿಮಿಷ.
ನನಗೆ ಹೊಟ್ಟೆ ತುಂಬ ಹಸಿತಿದೆ.
ಹೊಟ್ಟೆ ತುಂಬ ಹಶ್ವಾಗ್ತಾ ಇರುತ್ತೆ. ಎಷ್ಟೇ ತಿನ್ಕೊಂಡು ಬಂದರೂ ಹೊರಗಡೆ ಬಂದ್ಮೇಲೆ ಹೊಟ್ಟೆ ಹಶ್ವಾಗ್ಲೇಬೇಕು.
ಅಂಜುನ ಈ ಕಡೆ
ಆಲ್ರೆಡಿ ಹೊಟ್ಟೆ ಹಶ್ವು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾವು ಅಲ್ಲಿಂದ ಹೊರಟು ಒಂದು ಇಂಡಿಯನ್ ರೆಸ್ಟೋರೆಂಟಿಗೆ ಹೋದ್ವಿ, ಸರವಣ ಭವನ್.
ನಾವು ಇಂಡಿಯನ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ, ಸರವಣ ಭವನ್.
ಇಲ್ಲಿ ಫುಡ್ಡು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಇದಿರೋದು ಗ್ಯಾರ್ದುನಾರ್ ಸ್ಟೇಷನ್, ಮೇನ್ ಸ್ಟೇಷನ್ ಹತ್ರ. ಇಲ್ಲಿ ಸುಮಾರು ಜನ ಸುಮಾರು ಜನ ಇಂಡಿಯನ್ಸ್ ಬರ್ತಾರೆ. ಸುಮಾರು ಜನ ಏನು ನೈಂಟಿ ಪರ್ಸೆಂಟ್ ಇಂಡಿಯನ್ಸ್ ಇರ್ತಾರೆ, ಒಂದು ಟೆನ್ ಪರ್ಸೆಂಟ್ ಬೇರೆಯವರು, ಬೇರೆ ಕಂಟ್ರಿಯವ್ರುಗಳು ಬರ್ತಾರೆ. ಇಲ್ಲಿ ಯಾವಾಗೂ ಇಷ್ಟೇ ಕ್ರೌಡ್ ಇರುತ್ತೆ.
ನಾವು ಬಂದಿದ್ದು ವೀಕ್ ಡೇಸ್ ಅಲ್ವಾ, ಅದಕ್ಕೆ ಕ್ರೌಡ್ ಸ್ವಲ್ಪ ಕಮ್ಮಿ ಇದೆ. ವೀಕೆಂಡ್ಸ್ ಬಂದ್ರಂತೂ ತುಂಬಾ ಕ್ರೌಡ್ ಇರುತ್ತೆ. ನಾವು ಟೇಸ್ಟ್ ಮಾಡಿರೋ ಹಾಗೆ ಅಲ್ಲಿ ಇರೋಂತಹ ಎಲ್ಲ ಇಂಡಿಯನ್ ರೆಸ್ಟೋರೆಂಟ್ಗಳಿಗಿಂತ ಈ ಸರವಣ ಭವನಲ್ಲಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಬೀಳಿಸ್ಕೊಂಬಿಡ, ಹುಷಾರು.
ನೀವಿವಾಗ ನೋಡ್ತಾ ಇದ್ದೀರಾ ಅಲ್ವಾ, ಇದು ಪ್ಯಾರಿಸ್ನ ಮೇನ್ ರೈಲ್ವೆ ಸ್ಟೇಷನ್. ನಾವು ಇದನ್ನು ಇಂಟರ್ನ್ಯಾಷನಲ್ ರೈಲ್ವೆ ಸ್ಟೇಷನ್ ಅಂತಲೇ ಕರಿಬಹುದು. ಏನಕ್ಕೆ ಅಂತ ಅಂದರೆ ಈ ರೈಲ್ವೆ ಸ್ಟೇಷನಿಂದ ಎಲ್ಲ ಕಂಟ್ರಿಗಳಿಗೂ ಅಂತ ಅಂದರೆ ಯುರೋಪ್ ಒಳಗಡೆ ಇರುವಂತಹ ಎಲ್ಲ ಕಂಟ್ರಿಗಳಿಗೂ ರೈಲ್ವೆ ಕನೆಕ್ಟಿವಿಟಿ ಈ ಸ್ಟೇಷನ್ನಿಂದನೇ ಇರೋದು. ಸೊ ಇದು ಬ್ಯುಸಿಯೆಸ್ಟ್ ರೈಲ್ವೆ ಸ್ಟೇಷನ್. ಇದಿರೋದು ಗ್ಯಾರ್ದುನೋರ್ ಅಂತ ಅನ್ನೋ ಒಂದು ಪ್ಲೇಸ್ನಲ್ಲಿ.
ನಾವು ಇಂಡಿಯನ್ ರೆಸ್ಟೋರೆಂಟಲ್ಲಿ ತಿಂದು ಪರೋಟ, ಮಿನಿ ಇಡ್ಲಿ ಮತ್ತು ಏನೇನು ತೊಗೊಂಡಿದ್ದು ಶೆಜ್ವಾನ್ ಫ್ರೈಡ್ ರೈಸ್ ತಿಂದು ಒಂದು ಕಾಫಿ ಕುಡಿದ್ವಿ. ಸಾಕತ್ತಾಗಿ ಒಂದು ಫಿಲ್ಟರ್ ಕಾಫಿ ಕುಡಿದೆ. ಕಾಫಿ ಕುಡ್ದಾದ್ಮೇಲೆ ಇವಾಗ ಪೊಪಾಯ್ಸ್ಗೆ ಹೋಗ್ತಾ ಇದ್ದೀವಿ. ನಮ್ಮನೆ ಬ್ಯಾಟ್ಸ್ಮ್ಯಾನ್ ಇವಳು. ಹೇಗಿದೆ?
ಚೆನ್ನಾಗಿದೆ, ಹೊಸದು.
I am sorry guys.
Screen shot ಬಂತು. ನಿದ್ರೆ ಬರ್ತಾ ಇದೆ.
ಅವರು ನಿದ್ರೆ ಬರ್ತಿದೆ, ಆದರೆ ನಮಗೆ ನಿದ್ರೆ ಬರ್ತಿಲ್ಲ, ಅದೊಂದು ಪ್ರಾಬ್ಲಮ್.
ಏನಕ್ಕಂದ್ರೆ ಪಾಪ ಅವರು ಬೆಳ್ಳಿಗೆ ಎಷ್ಟೊತ್ತಿಗೆ ಹನ್ನೊಂದು ಗಂಟೆಗೆಲ್ಲ ಎದ್ದು ಬಿಡ್ತಾರೆ. ಅದಕ್ಕೆ
ನಾನು ಮಧ್ಯರಾತ್ರಿ ಒಂದೊಂದ್ಸಲ ಮೂರು ಮೂರು ಓ ಕ್ಲಾಕ್
ಮೂರು ಓ ಕ್ಲಾಕ್ ಹೋಗಿದೆ ಮಧ್ಯರಾತ್ರಿ.
ಮಾ
ಮತ್ತೆ ನಾಲ್ಕು ಓ ಕ್ಲಾಕಲ್ಲೆಲ್ಲ ಪಾಪ ಅವ್ನು ಮಲಗೇ ಇರಲ್ಲ.
ಎದ್ದು ಕೂತಿರ್ತಾನೆ.
ಎದ್ ಎದ್ದಿ ಕೂತಿರ್ತೀನಿ.
ಅವನ್ ಎಷ್ಟು ಟಾರ್ಚರ್ ನಾನು ಅಂತ ಅಂದ್ರೇನು, ಎಷ್ಟು ಟಾರ್ಚರ್ ನನ್ನ ಮಗ ಇವನು ಅಂದ್ರೆ, ಅವ್ನ್ ರಿಯೋನು ಮಲ್ಕೊಳ್ಳೋದಿಲ್ಲ ರೂಮಲ್ಲಿ. ಬೆಳಕಾಗೋದನ್ನ ಕಾಯ್ತಾ ಇರ್ತಾನೆ, ಕೊಯ್ಯೋ ಕೊಯ್ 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 ಅಂತಾನೆ. ಏನಕ್ಕೆ ಅಂದ್ರೆ ಅಷ್ಟು ಟಾರ್ಚರ್ ಇರ್ತಾನೆ. ಇವನ್ ಪಕ್ಕನೇ ರಿಯೋ ಮಲ್ಕೊಳ್ಳೋದು. ಅದ್ರ ಬಾಯಿಗೆ ಹಿಂಗ ಅನ್ನೋದು, ತಲೆಗೆ ಹಿಂಗ ಅನ್ನೋದು, ಕಿವಿಗೆ ಹಿಂಗ ಅನ್ನೋದು.
ನಾನು ಆ ಥರ ಮಾಡಲ್ಲ,
ಇನ್ನೇನ್ ಮಾಡ್ತೀಯಾ?
ನಾನು ಮಾಡೋದು ಈ ಥರ.
ಹಾ, ಇವಳ ಹತ್ರ ಹುಡುಕೊಂಡು ಹುಡ್ಕೊಂಡು ಹೋಗ್ತಾನೆ. ಇವಳ ಕೆಲ್ಸ ಬರೀ ಇಷ್ಟೇ.
ಅದೇ ಅದೇ ಮೊದಲು ಏನು ಗೊತ್ತಾ, ಇವ್ರು ಹಿಂಸೆ ಕೊಡ್ತಿದ್ದಾರೆ ಜಾಸ್ತಿ ಕೊಡ್ತಿದ್ರು ಇಂಡಿಯಾಲಿ ಅಂಜೋಕ.
ಯಾರು? ಹೌದಾ?
ಹೌದು,
ಆಮೇಲೆ
ನೀವೊಂದು ವಿಡಿಯೋ ನೋಡಿಲ್ವಾ, ಅಕ್ಕ ಅವನ ಮೇಲೆ ಕುತ್ಕೊಂಡು ಹೂ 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 ಅಂತ ಅಂತಿದ್ದಿದ್ದು.
ಎಲ್ಲ ಓಕೆ. ಎದುರುಗಡೆ ಇರೋ ಹುಡುಗಿ ಏನಕ್ಕೆ ನನ್ನೇ ನೋಡ್ತಾ ಇರೋದು ಅಷ್ಟೊತ್ತಿಂದ?
ಡಿಫ್ರೆಂಟ್ ಲ್ಯಾಂಗ್ವೇಜ್
ಹೊಟ್ಟೆ ತುಂಬಿಲ್ವಾ ಅಂಜು?
ಇಲ್ಲ,
ಏನ್ ಗೊತ್ತಾ, ನಿನ್ನೆ ಪಾತ್ರೆ ತೊಳಿಬೇಕಾದ್ರೆ ಇದು ಕೈ ಕುಯ್ಕೊಂಡ್ಬಿಡ್ತು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಫುಲ್ ಡೀಪಾಗಿ ಗಾಯ ಆಗ್ಬಿಟ್ಟಿದೆ. ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗಿ, ಸಾರಿ ಇಂಡಿಯನ್ ರೆಸ್ಟೋರೆಂಟಲ್ಲಿ ಹೋಗಿದ್ವಿ ಅಲ್ವಾ ಇವಾಗ, ಅಲ್ಲಿ ಯಾವ ಥರ ತಿಂದಿದ್ದೀನಿ ಅಂದರೆ ಬ್ಯಾಂಡೇಡ್ ಬಿದ್ದಿರೋದು ಗೊತ್ತಿಲ್ಲ. ಬ್ಯಾಂಡೇಡ್ ಏನ್ ಜೊತೆಗೆ ಸೇರಿಸಿ ತಿಂದ್ಬಿಟ್ಟಿದ್ದೀನೋ ಅಥವಾ ಬಿದ್ದೋಗಿದೆಯೋ ನನಗೆ ಗೊತ್ತೇ ಇಲ್ಲ. ಇಲ್ಲಿ ಎಲ್ಲ ಆಗಿ ಹಿಂಗೆ ನೆಕ್ಕೊಬೇಕಾದ್ರೆ ನೋಡ್ತಿದ್ದೀನಿ, ಕೈಯಲ್ಲಿ ಬ್ಯಾಂಡೇಡೇ ಇಲ್ಲ. ಪರೋಟ ಜೊತೆಗೆ ಬ್ಯಾಂಡೇಡು ತಿನ್ಕೊಂಡ್ಬಿಟ್ಟಿರ್ತೀನಿ ಅಂತ ಅನ್ಸುತ್ತೆ. ಅಂದರೆ ನಾವುಗಳು ಇಲ್ಲಿಗೆ ಬಂದ್ಬಿಟ್ಟು ಇಂಡಿಯನ್ ಫುಡ್ಡಿಗೆ ಅಷ್ಟು ಬರ್ಗೆಟ್ಟೋಗ್ಬಿಟ್ಟಿರ್ತೀವಿ.
ಅದಂತೂ ನಿಜ.
ಇದು ಗ್ಯಾರ್ದೋನಾರ್, ಇದೇ ಮೇನ್ ಸ್ಟೇಷನ್. ನಾನು ಅವಾಗಲೇ ಹೇಳ್ದೆ ಅಲ್ವಾ, ಸಾರಿ ಅವಾಗಲೇ ಹೇಳಿರೋ ಥರ, ಇಲ್ಲಿ ಕಂಪ್ಲೀಟ್ ಯುರೋಪಲ್ಲಿರೋ ಎಲ್ಲ ಕಂಟ್ರಿಗಳಿಗೂ ಇಲ್ಲಿಂದ ಟ್ರೈನ್ ಇದೆ. Austria, Switzerland, London, Germany. ನೋಡಿ, ಇದು ಇಂಟರ್ನ್ಯಾಷನಲ್ ರೈಲ್ವೆ ಸ್ಟೇಷನ್.
ಪೇಪರ್ ಥರ.
ನಿನ್ನನ್ನ
ಅಪ್ಪ ಟಿಶ್ಯೂ ಪೇಪರ್ ಥರ ಯೂಸ್ ಮಾಡ್ತಿದ್ದಾರೆ.
ಅವನಾ?
ನಾವು ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ನಾವು ಆಲ್ಮೋಸ್ಟ್ ಮನೆಗೆ ರೀಚ್ ಆಗಿದ್ದು ಲೆವೆನ್ ಓ ಕ್ಲಾಕ್ ಆಗಿತ್ತು. ನಾವು ಎಷ್ಟೇ ಲೇಟಾಗಿ ಹೊರಗಡೆಯಿಂದ ಮನೆಗೆ ಬಂದ್ರೂ ನಾವು ನಮ್ಮ ರಿಯೋನ ವಾಕಿಂಗ್ ಕರ್ಕೊಂಡು ಹೋಗಲೇಬೇಕು. ಅವನಿಗೆ ವಾಕಿಂಗ್ ಕರ್ಕೊಂಡೋಗಿ ಬಂದ ಮೇಲೇ ನಮ್ಮದು ಅವತ್ತಿನ ದಿನ ಕಂಪ್ಲೀಟ್ ಆಯಿತು ಅಂತ. ನಮ್ಮ ರಿಯೋಗೂ ಈ ಥರ ಎಲ್ಲ ನಾವು ಟ್ರೈನಲ್ಲಿ ಕರ್ಕೊಂಡು ಓಡಾಡ್ಬೋದು. ಬಟ್ ಅವನಿಗೆ ಒಂದು ಡಾಕ್ಯುಮೆಂಟ್ಸ್ ಇದೆ, ಅದನ್ನು ಅಪ್ಲೈ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ. ಸೊ ಆ ಡಾಕ್ಯುಮೆಂಟ್ಸ್ ಬಂದುಬಿಟ್ರೆ ಅವನೂ ನಾವೆಲ್ಲಾದರೂ ಈ ಥರ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡಬೇಕಾದ್ರೆ ಕರ್ಕೊಂಡು ಹೋಗ್ಬೋದು.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, see you soon, bye.